Hi friends, welcome to Kannada moral stories. ಸಂಗೀತಾಳ ತಂದೆ ತಾಯಿ ಅವಳ ಮದುವೆಯನ್ನು ಅವಳಿಗಿಂತ 20 ವರ್ಷ ದೊಡ್ಡವನಾದ ಸುರೇಶ್ ಜೊತೆ ಮಾಡಿದ್ರು. ಸುರೇಶ್ಗೆ ಸರ್ಕಾರಿ ಕೆಲಸ ಮತ್ತು ಆತನಿಗೆ ಆಸ್ತಿ ಅಂತಸ್ತು ತುಂಬಾನೇ ಇದೆ ಅಂತ. ಅವರಿಬ್ಬರನ್ನು ನೋಡಿದ ಜನರೆಲ್ಲ ನಗ್ತಾ ಇದ್ರು. ಅವರನ್ನು ನೋಡಿ ಗಂಡ ಹೆಂಡತಿ ಎಂದು ಯಾರೂ ಹೇಳ್ತಾ ಇರ್ಲಿಲ್ಲ, ತಂದೆ ಮಗಳಂತ ಹೇಳ್ತಿದ್ರು. ಸುರೇಶ್ ಒಬ್ಬ ಸೈಕೋ ತರ ಆಡ್ತಿದ್ದ. ಅವನಿಗೆ ತಂದೆ ತಾಯಿ ಇರ್ಲಿಲ್ಲ, ಇಬ್ಬರು ಅಕ್ಕಂದಿರಿದ್ರು. ಅವರಿಗೆ ಮದುವೆಯಾಗಿ ಬೇರೆ ಕಡೆ ವಾಸವಿದ್ರು. ಮದುವೆಯಾಗಿ ಬಂದ ದಿನದಿಂದಲೇ ಹೆಂಡತಿಗೆ ಬೈಯಲು ಶುರು ಮಾಡಿದ್ದ ಅವನು. ಮದುವೆಯಾದ ಕೇವಲ 10 ದಿನಕ್ಕೆ ಸಂಗೀತಾಳಿಗೆ ಚೆನ್ನಾಗಿ ಹೊಡೆದಿದ್ದ. ಗಂಡನ ಈ ವರ್ತನೆಯಿಂದ ಸಂಗೀತ ತುಂಬಾ ಶಾಕ್ ಆಗಿದ್ಲು. ಅವನು ಎಷ್ಟು ಹೊಡೆದಿದ್ದ ಅಂದ್ರೆ ಅವಳು ಕೆಳಗೆ ಬಿದ್ದು ಪ್ರಜ್ಞೆ ತಪ್ಪಿಬಿಟ್ಟಿದ್ಲು. ಆದ್ರೆ ಸುರೇಶ್ಗೆ ಮಾತ್ರ ಯಾವುದೇ ರೀತಿಯ ಬೇಸರ ಆಗ್ಲಿಲ್ಲ. ಹೆಣ್ಣೆಂದ್ರೆ ಅವನಿಗೆ ಕೇವಲ ಆಟದ ವಸ್ತುವಷ್ಟೇ. ಹೆಂಡತಿಯರನ್ನು ಯಾವತ್ತೂ ಪ್ರೀತಿಯಿಂದ ಮಾತನಾಡಿಸಬಾರ್ದು ಅಂದ್ಕೊಂಡಿದ್ದ. ನಿನ್ನಂಥವರ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು. ನಿಮಗೆ ಸ್ವಲ್ಪ ಮರ್ಯಾದೆ ಕೊಟ್ರೆ ಸಾಕು, ಗಂಡಂದಿರ ತಲೆ ಮೇಲೆ ಹತ್ತು ಕೂತ್ಕೋತೀರಾ. ನಿಮ್ಮನ್ನು ಎಲ್ಲಿ ಇಡಬೇಕೋ ಅಲ್ಲೇ ಇಡಬೇಕು ಎಂದು ಅವನು ಕೋಪದಿಂದ ಯಾವಾಗಲೂ ಕೂಗ್ತಾ ಇದ್ದ. ತನ್ನ ಗಂಡ ಹೆಂಗಸರ ಬಗ್ಗೆ ಎಷ್ಟೊಂದು ನೀಚವಾಗಿ ಆಲೋಚಿಸುತ್ತಾನೆ, ಹೆಂಗಸರನ್ನು ಎಷ್ಟು ಕೆಟ್ಟದಾಗಿ ಮಾತನಾಡುತ್ತಾನೆ ಎಂದು ಸಂಗೀತಾಗೆ ಆ ದಿನವೇ ಗೊತ್ತಾಗಿತ್ತು. ಸಂಗೀತಾಳನ್ನು ಎಲ್ಲರ ಮುಂದೆ ಕೇವಲವಾಗಿ ಮಾತಾಡೋದು, ಎಲ್ಲರ ಮುಂದೆ ಅವಳನ್ನು ಹೊಡೆಯೋದು, ತನ್ನ ಸ್ನೇಹಿತರ ಮುಂದೆ ಹೆಂಡತಿಯನ್ನು ಅವಮಾನ ಮಾಡುವುದು ಸುರೇಶ್ಗೆ ಈಗ ಅಭ್ಯಾಸವಾಗಿಬಿಟ್ಟಿತ್ತು. ಈಗ ಸಂಗೀತಾಳ ತಂದೆ ತಾಯಿಯನ್ನು ಕೂಡ ಅವನು ಬೈಯೋದಕ್ಕೆ ಶುರು ಮಾಡಿದ್ದ. ಅವನು ಅಂದ್ಕೊಳ್ತಾ ಇದ್ದ, ಹೆಂಡತಿಯನ್ನು ಯಾವಾಗಲೂ ಚೆನ್ನಾಗಿ ಹೊಡಿಬೇಕು, ಬೈಬೇಕು, ಆ ರೀತಿ ಮಾಡಿದ್ರೆ ಮಾತ್ರ ಹೆಂಡತಿಯರು ನಾವು ಹೇಳಿದಂತೆ ಕೇಳ್ಕೊಂಡು ಬಿದ್ದಿರ್ತಾರೆ ಅಂತ. ಅವಳನ್ನು ಪ್ರೀತಿಯಿಂದ ಮಾತನಾಡಿಸಿದರೆ, ಅವಳ ಮೇಲೆ ಪ್ರೀತಿ ತೋರಿಸಿದರೆ ಅವಳು ಗಂಡನನ್ನು ಕೈಗೊಂಬೆಯಂತೆ ಆಡಿಸ್ತಾಳೆ ಅಂತ ಅವನು ನಂಬಿದ್ದ. ನಾನೊಬ್ಬನೇ ಕೆಲಸ ಮಾಡ್ತಾ ಇದ್ದೇನೆ, ನನ್ನ ಹೆಂಡತಿ ಮಾತ್ರ ನಾನು ತಂದಿದ್ದನ್ನು ತಿನ್ನುತ್ತಾ ಟೈಮ್ ಪಾಸ್ ಮಾಡ್ತಾ ಇದ್ದಾಳೆ ಎಂದು ಅವನಿಗೆ ಕೋಪ ಬರ್ತಾ ಇತ್ತು. ಆದ್ದರಿಂದ ಅವನು ತನ್ನ ಹೆಂಡತಿಗೆ 1 ರೂಪಾಯಿ ಕೂಡ ಖರ್ಚು ಮಾಡ್ತಾ ಇರ್ಲಿಲ್ಲ. ನಿನ್ನ ಎಲ್ಲಾ ಖರ್ಚುಗಳಿಗೂ ಕೊನೆಗೆ ನಿನ್ನ ಊಟಕ್ಕೂ ಕೂಡ ನೀನೇ ಸಂಪಾದನೆ ಮಾಡಿಕೋ ಅಂತ ಹೇಳ್ತಿದ್ದ. ಈಗ ಸಂಗೀತ ಒಂದು ಶಾಲೆಯಲ್ಲಿ ಟೀಚರ್ ಆಗಿ ಕೆಲಸಕ್ಕೆ ಸೇರ್ಕೊಂಡಿದ್ಲು. ಅವಳು ಸಾಯಂಕಾಲ ಮನೆಯಲ್ಲಿ ಮಕ್ಕಳಿಗೆ ಟ್ಯೂಷನ್ ಕೂಡ ಹೇಳ್ಕೊಡ್ತಿದ್ಲು. ಕೈ ತುಂಬ ದುಡ್ಡು ಸಂಪಾದನೆ ಮಾಡ್ತಿದ್ಲು. ಆದ್ರೆ ಯಾವಾಗ್ಲೂ ಅವಳ ಮನಸ್ಸಿನಲ್ಲಿ ಅವರ ಗಂಡನ ಆಲೋಚನೆಯೇ ಕಾಡ್ತಾ ಇತ್ತು. ಅವಳು ಇತ್ತೀಚೆಗೆ ನಗುವುದನ್ನೇ ಮರೆತು ಬಿಟ್ಟಿದ್ಲು. ಯಾವಾಗ್ಲೂ ನೋವು ಪಡ್ತಾ ಇದ್ಲು. ನನ್ನ ಗಂಡ ಏತಕ್ಕಾಗಿ ಈ ರೀತಿ ಮಾಡ್ತಾ ಇದ್ದಾನೆ ಎಂದು ಅವಳಿಗೆ ಅರ್ಥನೇ ಆಗ್ತಿರ್ಲಿಲ್ಲ. ಮದುವೆಯಾಗಿ 10 ವರ್ಷ ಕಳೆದರೂ ಅವಳಿಗೆ ಮಕ್ಕಳಾಗಿರ್ಲಿಲ್ಲ. ಸಂಗೀತ ಯಾವಾಗ್ಲೂ ತುಂಬಾ ದುಃಖ ಪಡ್ತಿದ್ಲು. ಅವಳ ದುಃಖ ಯಾರ ಬಳಿ ಹೇಳ್ಕೋಬೇಕೋ ಅವಳಿಗೆ ಗೊತ್ತಾಗ್ತಿರ್ಲಿಲ್ಲ. ಯಾವಾಗಾದ್ರೂ ಅಡಿಗೆಯಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಸರಿ, ಆ ದಿನ ಚೆನ್ನಾಗಿ ಹೊಡಿತಾ ಇದ್ದ ಸುರೇಶ್. ಇಷ್ಟು ಮಾತ್ರ ಅಡಿಗೆ ಕೂಡ ಮಾಡೋದಕ್ಕೆ ಬರೋದಿಲ್ವ ನಿಂಗೆ ಎಂದು ಬಾಯಿಗೆ ಬಂದ ಹಾಗೆಲ್ಲ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾ ಇದ್ದ. ಹೆಂಡತಿ ಅಳ್ತಾ ಇದ್ರು ಅವನು ಮಾತ್ರ ಸ್ನೇಹಿತರ ಜೊತೆ ಸೇರಿಕೊಂಡು ಚೆನ್ನಾಗಿ ತಿಂದು ಕುಡಿದು ಸಂತೋಷವಾಗಿ ಇರ್ತಿದ್ದ. ಹೆಂಡತಿ ತಿಂದ್ಲಾ ಇಲ್ವಾ, ಅವಳ ಆರೋಗ್ಯ ಹೇಗಿದೆ, ಅವನಿಗೆ ಯಾವುದೂ ಬೇಕಾಗಿರ್ಲಿಲ್ಲ. ಅಷ್ಟು ಮಾತ್ರವಲ್ಲ, ಆಗಾಗ ತನ್ನ ಸ್ನೇಹಿತರನ್ನು ಮನೆಗೆ ಕರೆಸಿಕೊಂಡು ಪಾರ್ಟಿ ಕೂಡ ಮಾಡ್ತಾ ಇದ್ದ. ಆಗ ಸ್ನೇಹಿತರಿಗೂ ಸಂಗೀತನೇ ಅಡಿಗೆ ಮಾಡಬೇಕಾಗಿತ್ತು.
ಪ್ರತಿದಿನ ಶಾಲೆಯಲ್ಲಿ ಪಾಠ ಹೇಳ್ಕೊಡುತ್ತಾ, ಸಾಯಂಕಾಲ ಟ್ಯೂಷನ್ ಹೇಳ್ಕೊಡುತ್ತಾ, ಸ್ನೇಹಿತರ ಎಲ್ಲರಿಗೂ ಅಡುಗೆಯನ್ನು ಸಹ ಮಾಡಬೇಕಾಗಿತ್ತು. ಸಂಗೀತಾಳನ್ನು ಒಬ್ಬ ಮನುಷ್ಯಳಾಗಿ ಕೂಡ ನೋಡ್ತಿರ್ಲಿಲ್ಲ ಸುರೇಶ್. ಅವರ ಮಧ್ಯೆ ಯಾವುದೇ ರೀತಿಯ ಪ್ರೀತಿಯ ಅನುಬಂಧವೇ ಇರಲಿಲ್ಲ. ಯಾವಾಗ ನೋಡಿದ್ರೂ ಗಲಾಟೆಗಳು, ಬರೀ ಗಲಾಟೆಗಳೇ ಇತ್ತು. ಇತ್ತೀಚೆಗೆ ಸುರೇಶ್ಗೆ ಕೋಪ ಕೂಡ ತುಂಬಾ ಜಾಸ್ತಿ ಆಗ್ಬಿಟ್ಟಿತ್ತು. ಸ್ನೇಹಿತರು ಅಕ್ಕಂದಿರ ಮಾತುಗಳನ್ನು ಕೇಳಿ ಅವನು ಯಾವಾಗ್ಲೂ ಹೆಂಡತಿಯ ಮೇಲೆ ಗಲಾಟೆ ಮಾಡ್ತಿದ್ದ. ಒಂದು ದಿನ ಹೀಗೆ ಕೋಪವಾಗಿ ಕೂಗುತ್ತಾ ಸಂಗೀತಾಳನ್ನು ಹೊಡಿತಾ ಇದ್ದ. ಆಗ್ಲೇ ಅವನು ಕೆಳಗೆ ಬಿದ್ದು ಬಿಟ್ಟಿದ್ದ. ಗಂಡ ಬಿದ್ದಿದ್ದನ್ನು ನೋಡಿ ಸಂಗೀತಾಗೆ ತುಂಬಾ ಗಾಬರಿಯಾಗಿತ್ತು. ಅವಳು ತಕ್ಷಣ ಸುರೇಶ್ನನ್ನು ಎಬ್ಬಿಸಲು ತುಂಬಾ ಪ್ರಯತ್ನ ಪಟ್ಲು. ಆದ್ರೆ ಅವಳಿಂದ ಸಾಧ್ಯವಾಗ್ಲಿಲ್ಲ. ಯಾಕೆಂದ್ರೆ ಸುರೇಶ್ ಭಾರೀ ಗಾತ್ರದವನಾಗಿದ್ದ. ಅವನ ಬಾಯಿಯಿಂದ ಒಂದೇ ಒಂದು ಮಾತು ಕೂಡ ಬರ್ತಿರ್ಲಿಲ್ಲ. ಅವನ ಕೈಕಾಲುಗಳು ಸೊಟ್ಟಗಾಗಲು ಆರಂಭಿಸಿದ್ವು. ಈಗ ಸಂಗೀತ ಗಾಬರಿಯಾಗಿ ಆಂಬ್ಯುಲೆನ್ಸ್ ಅನ್ನು ಕರೆಸಿ ಸುರೇಶ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದ್ಲು. ಚೆಕ್ ಮಾಡಿದ ಡಾಕ್ಟರ್ಗಳು ಸುರೇಶ್ಗೆ ಸ್ಟ್ರೋಕ್ ಆಗಿದೆ ಅಂತ ಹೇಳಿದ್ರು. ಸುರೇಶ್ನ ಕೋಪವೇ ಅವನಿಗೆ ದೊಡ್ಡ ಶತ್ರುವಾಗಿ ಪರಿಣಮಿಸಿತ್ತು. ಆಸ್ಪತ್ರೆಯಲ್ಲಿ 10 ದಿನ ಟ್ರೀಟ್ಮೆಂಟ್ ಕೂಡ ನಡೀತು. ಆದರೆ ಅವನ ಆರೋಗ್ಯದಲ್ಲಿ ಯಾವುದೇ ಸುಧಾರಣೆ ಬರಲಿಲ್ಲ. ಇನ್ನು ಸುರೇಶ್ನಿಂದ ಎದ್ದು ನಡೆಯಲಾಗೋದಿಲ್ಲ, ಅವನಿಂದ ಮಾತನಾಡಲು ಕೂಡ ಸಾಧ್ಯವಿಲ್ಲ ಎಂದು ಡಾಕ್ಟರ್ಗಳು ಹೇಳ್ಬಿಟ್ಟಿದ್ರು. ಈಗ ಸಂಗೀತ ಗಂಡನನ್ನು ನೆನೆದು ತುಂಬಾ ದುಃಖಿಸ್ತಿದ್ಲು. ಮನೆಗೆ ಬಂದ ನಂತರ ಸಂಗೀತ ಪ್ರತಿನಿತ್ಯ ಗಂಡನಿಗೆ ಸೇವೆ ಮಾಡ್ತಿದ್ಲು. ಈಗ ಸುರೇಶ್ ಕೆಲಸಕ್ಕೆ ಹೋಗಲು ಸಹ ಆಗ್ತಾ ಇರ್ಲಿಲ್ಲ. ಸಂಗೀತ ಕೂಡ ಕೆಲಸಕ್ಕೆ ಹೋಗದೆ ಯಾವಾಗ್ಲೂ ಗಂಡನನ್ನೇ ನೋಡಿಕೊಂಡ್ರೆ ಅವರಿಗೆ ಊಟ ಎಲ್ಲಿಂದ ಬರುತ್ತದೆ? ಆದ್ದರಿಂದ ಸಂಗೀತ ಈಗ ಒಬ್ಬ ಕೆಲಸದವಳನ್ನು ಇಟ್ಟುಕೊಂಡಿದ್ಲು, ಮನೆಯ ಕೆಲಸಗಳಿಗೆ ಸಹಾಯ ಮಾಡ್ಲೆಂದು. ಸಂಗೀತ ತನ್ನ ಗಂಡನಿಗೆ ಸೇವೆಗಳನ್ನು ಮಾಡುತ್ತಾ ಮನೆಯಲ್ಲಿ ಮಕ್ಕಳಿಗೆ ಟ್ಯೂಷನ್ ಹೇಳ್ಕೊಡ್ತಿದ್ಲು. ಇದ್ದಕ್ಕಿದ್ದ ಹಾಗೆ ಒಂದು ದಿನ ಸುರೇಶ್ನವರ ಅಕ್ಕ ಸುರೇಶ್ನನ್ನು ನೋಡಲು ಮನೆಗೆ ಬಂದಿದ್ರು. ಆಕೆ ತಮ್ಮ ತಮ್ಮನನ್ನು ನೋಡಿ ತುಂಬಾ ದುಃಖಪಟ್ಟಿದ್ರು. ನಂತರ ಸಂಗೀತಳ ಬಳಿ ಕೇಳ್ತಾರೆ, ನನ್ನ ತಮ್ಮನ ಆಫೀಸ್ನಿಂದ ಬರಬೇಕಾದ ದುಡ್ಡು ಇನ್ನೂ ಬಂದಿಲ್ವಾ ಸಂಗೀತ? ಇಲ್ಲ ಅತ್ತಿಗೆ, ಆ ದುಡ್ಡು ಇನ್ನೂ ಬರ್ಲಿಲ್ಲ. ನಾನು ಫೋನ್ ಮಾಡಿ ಕೂಡ ವಿಚಾರಿಸಿದೆ, ಅವರು ಇನ್ನೂ ಟೈಮ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಯಾವಾಗ ಬರುತ್ತದೆಯೋ ಗೊತ್ತಿಲ್ಲ. ಆಗ ಸುರೇಶ್ನ ಅಕ್ಕ ರಮ್ಯಾ ಹೇಳ್ತಾಳೆ, ಸುರೇಶ್ ತುಂಬಾ ದುಡ್ಡನ್ನು ಸಂಪಾದನೆ ಮಾಡಿದಂತಾನೆ, ಆ ದುಡ್ಡೆಲ್ಲ ಎಲ್ಲಿಟ್ಟಿದ್ದಾನೆ? ನಿಮಗೆ ಎಲ್ಲ ಗೊತ್ತಲ್ವಾ ಅತ್ತಿಗೆ, ನನಗೆ ಏನೂ ಗೊತ್ತಿಲ್ಲ ಅಂತ, ನನ್ನ ಬಳಿ ಯಾವುದನ್ನು ಹೇಳಿಲ್ಲ ಅಂತ ಸಂಗೀತ ಹೇಳಿದಾಗ ರಮ್ಯಾ ಸುರೇಶ್ನ ಬ್ಯಾಂಕ್ ಡೀಟೇಲ್ಸ್ ಎಲ್ಲವನ್ನು ತೆಗೆದು ನೋಡ್ತೊಡಗಿದ್ಲು. ಆದರೆ ಅದರಲ್ಲಿ ದುಡ್ಡೇ ಇರಲಿಲ್ಲ. ಈಗ ರಮ್ಯಾಗೆ ಸಂಗೀತಾಳ ಮೇಲೆ ತುಂಬಾ ಕೋಪ ಬಂದಿತ್ತು. ನನ್ನ ತಮ್ಮ ತುಂಬಾ ಸಂಪಾದನೆ ಮಾಡಿದ್ದ, ಆ ದುಡ್ಡನ್ನೆಲ್ಲ ಅವನು ನಿನಗೆ ತಾನೇ ಕೊಟ್ಟಿರ್ತಾನೆ. ನೀನು ನಿನ್ನ ತವರು ಮನೆಯವರಿಗೆ ಕೊಟ್ಟಿರುತ್ತೀಯ, ಇಲ್ದಿದ್ರೆ ಅಷ್ಟೊಂದು ದುಡ್ಡು ಎಲ್ಲಿ ಹೋಗಲು ಸಾಧ್ಯ? ಇನ್ನು ಕೆಲಸದ ಮೇಲಿಂದ ಕೂಡ ದುಡ್ಡು ಬಂದಿಲ್ಲ, ಅದನ್ನು ಕೂಡ ತೆಗೆದುಕೊಂಡು ತಿಂದು ಹಾಕ್ತೀಯಾ ಎಂದು ಕೋಪದಿಂದ ಎಗರಾಡ್ತಿದ್ಲು. ಸಂಗೀತಾಗೆ ರಮ್ಯಾ ಮೇಲೆ ತುಂಬಾ ಕೋಪ ಬಂದಿತ್ತು. ಅತ್ಗೆ, ನಿಮ್ಮ ತಮ್ಮ ನನಗಾಗಿ 1 ರೂಪಾಯಿ ಕೂಡ ಯಾವತ್ತೂ ಕೊಡ್ಲಿಲ್ಲ. ನನ್ನ ಅವಶ್ಯಕತೆಗಳಿಗೆ, ನನ್ನ ಊಟಕ್ಕೆ ಎಲ್ಲದಕ್ಕೂ ನಾನೇ ಕಷ್ಟಪಟ್ಟು ಸಂಪಾದನೆ ಮಾಡ್ತಾ ಇದ್ದೇನೆ. ನಿಮ್ಮ ತಮ್ಮ ನನಗಾಗಿ ಆಗ್ಲಿ, ನನ್ನ ತವರು ಮನೆಯವರಿಗಾಗ್ಲಿ ಏನನ್ನು ಕೊಟ್ಟಿಲ್ಲ.
ಅವರ ಸಂಪಾದಿಸಿದ ದುಡ್ಡು ಎಲ್ಲಿ ಇಟ್ಟಿದ್ದಾರೋ ನನಗಂತೂ ಗೊತ್ತಿಲ್ಲ. ನನ್ನ ಬಳಿ ಅವರೇನೂ ಹೇಳಲಿಲ್ಲ. ಅವರು ಎಲ್ಲವನ್ನು ನಿಮ್ಮ ಬಳಿ ತಾನೇ ಹೇಳೋದು. ನಿಮಗೆ ಎಲ್ಲವೂ ಗೊತ್ತಿರಬೇಕು. ನನ್ನ ಮೇಲೆ ಯಾಕೆ ಕೂಗಾಡ್ತಾ ಇದ್ದೀರಾ ಅಂತ ಸಂಗೀತ ಕೋಪವಾಗಿ ಹೇಳಿದ್ಲು. ಈಗ ರಮ್ಯಾ ಹೇಳ್ತಾಳೆ, ನನ್ನ ತಮ್ಮ ನಿನ್ನನ್ನು ನೋಡದೆ ನಿನ್ನ ಮೇಲೆ ಖರ್ಚು ಮಾಡದೆಯೇ ಇನ್ನು ಯಾರಿಗೆ ಮಾಡಿದ್ದಾನೆ? ಅವನಿಗೇನಾದ್ರೂ ಇನ್ನೊಬ್ಬ ಹೆಂಡತಿ ಇದ್ದಾಳ? ಗೊತ್ತಿಲ್ಲ ಅತ್ತಿಗೆ, ನನಗೇನು ಗೊತ್ತಿಲ್ಲ. ಅವರು ನನ್ನ ಬಳಿ ಏನನ್ನೂ ಹೇಳಿಲ್ಲ. ಒಂದು ವೇಳೆ ಅವರಿಗೆ ಇನ್ನೊಬ್ಬ ಹೆಂಡತಿ ಇದ್ದಿದ್ರೆ ನೀವು ಖಂಡಿತ ಅವರ ಬಳಿ ಹೋಗಿ ಕೇಳ್ಕೊಳ್ಳಿ. ನನ್ನ ಮೇಲೆ ಇಷ್ಟೊಂದು ಮಾತನಾಡುವ ಅವಶ್ಯಕತೆ ಇಲ್ಲ. ಒಂದು ವೇಳೆ ಅವರಿಗೆ ಇನ್ನೊಬ್ಬ ಹೆಂಡತಿ ಇದ್ದಿದ್ದರೆ ಅವರಿಗೆ ಹುಷಾರಿಲ್ಲ ಎಂದು ತಿಳಿದಾದ್ರೂ ಆಕೆ ಬರಬೇಕಾಗಿತ್ತು. ಆದ್ರೆ ಆಕೆ ಬಂದಿಲ್ಲ. ಆದ್ದರಿಂದ ಅವರಿಗೆ ಇನ್ನೊಬ್ಬ ಹೆಂಡತಿ ಇಲ್ವೇನೋ ಅಂತ ಸಂಗೀತ ಹೇಳಿದ್ಲು. ಇವಳಿಗೆ ಎಷ್ಟೊಂದು ಅಹಂಕಾರ, ನನಗೆ ಎದುರುತ್ರ ಕೊಡ್ತಾಳೆ. ಒಂದು ಸಾರಿ ನನ್ನ ತಮ್ಮ ವಾಸಿಯಾದ್ರೆ ಇವಳಿಗೊಂದು ಗತಿ ಕಾಣಿಸ್ತೀನಿ ಅಂತ ಮನಸ್ಸಿನಲ್ಲೇ ಬೈಕೊಂಡಿದ್ಲು ರಮ್ಯಾ. ಸರಿ ಆಯ್ತು, ನನ್ನ ತಮ್ಮನಿಗೆ ಬರಬೇಕಾದ ದುಡ್ಡು ಬಂದ್ರೆ ನೀನು ಅದನ್ನು ತೆಗೆದುಕೊಂಡು ಏನ್ ಮಾಡ್ತೀಯಾ? ಅವನಿಗೆ ತುಂಬಾ ಹೆಚ್ಚಿನ ಮೊತ್ತದ ದುಡ್ಡು ಬರುತ್ತದೆ. ನಾನು ಈಗ ತುಂಬಾ ಕಷ್ಟದಲ್ಲಿದ್ದೇನೆ. ನನಗೀಗ ತುಂಬಾ ದುಡ್ಡಿನ ಅವಶ್ಯಕತೆ ಇದೆ. ನನಗೆ ಅರ್ಧ ಭಾಗ ದುಡ್ಡನ್ನು ನೀನು ಕೊಡ್ಲೇಬೇಕು ಅಂತ ರಮ್ಯಾ ಹೇಳ್ತಾಳೆ. ಆ ಮಾತುಗಳನ್ನು ಕೇಳಿದ ಸಂಗೀತ, ಅತ್ತಿಗೆ, ಒಂದು ವೇಳೆ ಆಫೀಸ್ನಿಂದ ದುಡ್ಡು ಬಂದ್ರೆ ಆ ದುಡ್ಡನ್ನು ನಾನು ಸುರೇಶ್ ಟ್ರೀಟ್ಮೆಂಟ್ಗಾಗಿ ಬಳಸ್ಕೊಳ್ತೇನೆ. ಒಳ್ಳೆಯ ಡಾಕ್ಟರ್ ಬಳಿ ಕರೆದುಕೊಂಡು ಹೋಗಿ ಟ್ರೀಟ್ಮೆಂಟ್ ಕೊಡಿಸುತ್ತೇನೆ. ಅವರು ಬೇಗ ವಾಸಿಯಾಗಲು ಏನ್ ಬೇಕೋ ಅವೆಲ್ಲ ಮಾಡ್ತೀನಿ. ಅವರು ವಾಸಿಯಾದ ನಂತರ ನೀವು ಅವರ ಬಳಿ ಕೇಳಿ ದುಡ್ಡನ್ನು ಪಡೆದುಕೊಳ್ಳಿ ಅಂತ ಹೇಳಿದ್ಲು. ಸಂಗೀತಾಳ ಮನಸ್ಸಿನಲ್ಲೇ ಅಂದುಕೊಂಡ್ಲು, ಈ ಕಾಲದಲ್ಲಿ ಎಲ್ಲ ಸಂಬಂಧಗಳು, ಪ್ರೀತಿ, ವಿಶ್ವಾಸ ಎಲ್ಲವೂ ಕೇವಲ ದುಡ್ಡಿನಿಂದ ಮಾತ್ರಲೇ ಅಂತ. ರಮ್ಯಾ ಅಲ್ಲಿಂದ ಕೋಪಿಸಿಕೊಂಡು ಹೊರಟು ಹೋದ್ಲು. ಇದೆಲ್ಲವನ್ನು ಕೇಳಿಸಿಕೊಂಡ ಸುರೇಶ್ಗೆ ತುಂಬಾ ಬೇಸರವಾಗಿತ್ತು. ಮೊದಮೊದಲು ಸುರೇಶ್ ತುಂಬಾ ಕೋಪ ಮಾಡ್ಕೊಳ್ತಾ ಇದ್ದ. ಆದ್ರೆ ಈಗ ಅವನಿಗೆ ಬುದ್ಧಿ ಬಂದಂತಾಗಿತ್ತು. ಅವನ ಮೇಲೆ ಅವನಿಗೆ ಅಸಹ್ಯವಾಗ್ತಿತ್ತು. ಇಷ್ಟು ವರ್ಷಗಳಿಂದ ಯಾವತ್ತೂ ನನ್ನ ಹೆಂಡತಿಯನ್ನು ಒಬ್ಬ ಮನುಷ್ಯಳನ್ನಾಗಿ ಸಹ ನಾನು ನೋಡ್ಲಿಲ್ಲ. ಹಾಗಿರ್ಬೇಕಾದ್ರೆ ಅವನ ಹೆಂಡತಿ ಯಾವತ್ತೂ ಅವನನ್ನು ಕೆಟ್ಟದಾಗಿ ಮಾತಾಡಿಲ್ಲ. ಈ ಕಷ್ಟದ ಪರಿಸ್ಥಿತಿಯಲ್ಲೂ ಕೂಡ ಅವಳು ನನಗಾಗಿ ಎಷ್ಟೊಂದು ಸೇವೆಗಳನ್ನು ಮಾಡ್ತಾ ಇದ್ದಾಳೆ. ಒಬ್ಬ ಅಮ್ಮನಾಗಿ ನನ್ನ ಹೆಂಡತಿಯ ಬಗ್ಗೆ ನಾನು ಎಷ್ಟೋ ನೀಚವಾಗಿ ನಡೆದುಕೊಂಡೆ ಎಂದು ಈಗ ಅವನಿಗೆ ದುಃಖವಾಗ್ತಿತ್ತು. ಸುರೇಶ್ ಈಗ ಸಂಗೀತಾಗೆ ಸಾರಿ ಹೇಳಬೇಕು ಅಂತ ಆಲೋಚಿಸ್ತಿದ್ದ. ಅವಳ ಜೊತೆ ಪ್ರೀತಿಯಿಂದ ಮಾತನಾಡಬೇಕು ಅಂತ ಅವನ ಆಸೆ ಪಡ್ತಿದ್ದ. ಆದ್ರೆ ಅವನ ಬಳಿ ಈಗ ಅವಕಾಶವೇ ಇರಲಿಲ್ಲ. ಅವನ ಮನಸ್ಸಿನಲ್ಲಿ ನೋವು ಅವನ ತನ್ನ ಕಣ್ಣೀರಿನಿಂದ ತೋರಿಸ್ಕೊಳ್ತಾ ಇದ್ದ. ಸಂಗೀತಾಳಿಗೆ ಗಂಡ ಏನು ಹೇಳಬೇಕು ಅನ್ಕೊಳ್ತಿದ್ದಾನೆ ಅನ್ನೋದೇ ಅರ್ಥ ಆಗ್ತಿರ್ಲಿಲ್ಲ. ಸುರೇಶ್ ಏತಕ್ಕಾಗಿ ಹೇಳ್ತಾ ಇದ್ದಾನೆ? ಬಹುಶಃ ತನ್ನ ಆರೋಗ್ಯಕ್ಕಾಗಿ ಅವರು ಬಾಧೆ ಪಡ್ತಾ ಇದ್ದಾರೆ ಎಂದು ಅವಳು ಅನ್ಕೊಳ್ತಿದ್ಲು. ಗಂಡ ಅತ್ತಾಗ ಅವನ ಪಕ್ಕದಲ್ಲೇ ಕುಳಿತು ಗಂಡನನ್ನು ಸಮಾಧಾನ ಮಾಡ್ತಿದ್ಲು. ರೀ, ನೀವು ಬೇಸರ ಮಾಡ್ಕೋಬೇಡಿ, ನಿಮಗೆ ತುಂಬಾ ಬೇಗ ವಾಸಿಯಾಗುತ್ತದೆ, ಆ ದೇವರ ಮೇಲೆ ನಂಬಿಕೆ ಇಡಿ ಅಂತ ಹೇಳ್ತಿದ್ಲು. ನಾನು ಯಾವಾಗ್ಲೂ ನಿಮ್ಮ ಜೊತೆ ಇರ್ತೇನೆ ಅಂತ ಇದ್ಲು. ಸಂಗೀತಾಳ ಪ್ರೀತಿಯನ್ನು ಕಂಡು ಅವನಿಗೆ ತನ್ನ ಮೇಲೆ ತನಗೆ ನಾಚಿಕೆಯಾಗ್ತಿತ್ತು. ಇಷ್ಟು ಒಳ್ಳೆಯ ಹೆಂಡತಿಯನ್ನು ನಾನು ಎಷ್ಟೊಂದು ಅವಮಾನ ಮಾಡಿದೆ ಎಂದು ಅವನು ಈಗ ನೋವು ಪಟ್ಕೊಳ್ತಿದ್ದ. ಸುರೇಶ್ನ ಔಷಧಿಗಳಿಗೆ, ಅವನ ಊಟಕ್ಕೆ, ಮನೆಯ ಖರ್ಚುಗಳಿಗೆ ಸಂಗೀತಾಳ ಸಂಪಾದನೆ ಸಾಕಾಗ್ತಿರ್ಲಿಲ್ಲ.
ಬೇರೆ ದಾರಿ ಇಲ್ಲದೆ ಕೆಲಸದವನನ್ನು ಕೂಡ ಬಿಡಿಸಿಬಿಟ್ಟಿದ್ಲು. ಈಗ ಅವಳು ಮನೆಯ ಕೆಲಸವನ್ನು, ಗಂಡನ ಕೆಲಸವನ್ನು, ಸ್ಕೂಲು ಮತ್ತು ಟ್ಯೂಷನ್ ಕೆಲಸವನ್ನು ಎಲ್ಲವನ್ನು ಒಬ್ಳೆ ಮಾಡಬೇಕಾಗಿತ್ತು. ಅಷ್ಟೊಂದು ಟೆನ್ಷನ್ ಮತ್ತು ಸ್ಟ್ರೆಸ್ನಿಂದ ಈಗ ಸಂಗೀತಾಳಿಗೆ ಕೂಡ ಆರೋಗ್ಯ ಕೆಡೋದಕ್ಕೆ ಶುರುವಾಗಿತ್ತು. ಸಂಪಾದನೆ ತುಂಬಾ ಕಡಿಮೆ ಇತ್ತು. ಸಹಾಯ ಮಾಡುವವರು ಕೂಡ ಯಾರೂ ಇರಲಿಲ್ಲ. ಸುರೇಶ್ ಚೆನ್ನಾಗಿದ್ದಾಗ ವಾರಕ್ಕೆ 2-3 ಬಾರಿ ಮನೆಗೆ ಬಂದು ಪಾರ್ಟಿ ಮಾಡ್ಕೊಳ್ತಾ ಇದ್ದ ಸ್ನೇಹಿತರು, ಸಂಬಂಧಿಕರು ಈಗ ಯಾರೂ ಮುಖ ಕೂಡ ತೋರಿಸ್ತಾ ಇರ್ಲಿಲ್ಲ. ಸುರೇಶ್ನ ಯೋಗಕ್ಷೇಮವನ್ನು ವಿಚಾರಿಸಲು ಕೂಡ ಯಾರೂ ಬರ್ತಿರ್ಲಿಲ್ಲ. ದಿನಗಳು ಹೀಗೆ ಕಷ್ಟದಲ್ಲಿ ಸಾಗುತ್ತಿರಬೇಕಾದ್ರೆ ಒಂದು ದಿನ ಸುರೇಶ್ ಬೆರಳು ಮಾಡಿ ಏನೋ ತೋರಿಸ್ತಿದ್ದ. ಆ ಕಡೆ ಹೋಗು ಅಂತ ಹೇಳ್ತಾ ಇದ್ದ. ಅವನ ಮೂಗ ಭಾಷೆ ಸಂಗೀತಾಳಿಗೆ ಅರ್ಥವಾಗ್ತಾ ಇರ್ಲಿಲ್ಲ. ಅವರು ನನ್ನ ಬಳಿ ಏನಾದ್ರೂ ಕೇಳ್ತಾ ಇದ್ದಾರಾ ಎಂದುಕೊಂಡು ಅವಳು ಎಲ್ಲವನ್ನೂ ಮಾಡೋದಕ್ಕೆ ಶುರು ಮಾಡಿದ್ಲು. ಸಂಗೀತಾಳಿಗೆ ನಿಧಾನವಾಗಿ ಸ್ವಲ್ಪ ಸ್ವಲ್ಪ ಅರ್ಥವಾಗತೊಡಗಿತ್ತು ಗಂಡನ ಮಾತುಗಳು. ಆ ಸ್ಟೋರ್ ರೂಮಿನಲ್ಲಿ ಏನಾದ್ರೂ ಇದೆಯಾ? ನಿಮಗಾಗಿ ಅಲ್ಲಿಂದ ಏನಾದ್ರೂ ತರಬೇಕಾ? ನೀವು ಅಲ್ಲಿ ಏನಾದ್ರೂ ಇಟ್ಟಿದ್ದೀರಾ ಎಂದು ಆಶ್ಚರ್ಯದಿಂದಲೇ ಕೇಳಿದ್ಲು ಸಂಗೀತ. ಆದ್ರೆ ಸುರೇಶ್ ಏನೂ ಹೇಳಲು ಸಾಧ್ಯವಾಗ್ಲಿಲ್ಲ. ಅವನು ಕೇವಲ ರೂಮ್ನ ಕಡೆ ನೋಡುತ್ತಾ ಕಣ್ಣೀರು ಹಾಕ್ತಾ ಇದ್ದ ಅಷ್ಟೇ. ಈಗ ಸಂಗೀತಾಗೆ ಅರ್ಥವಾದ ಮಟ್ಟಕ್ಕೆ ಅವಳು ಸ್ಟೋರ್ ರೂಮ್ಗೆ ಹೋದ್ಲು. ಆದ್ರೆ ಸ್ಟೋರ್ ರೂಮ್ನಲ್ಲಿ ಏನು ತೆಗೆದುಕೊಂಡು ಹೋಗ್ಬೇಕೋ ಅವಳಿಗೂ ಗೊತ್ತಾಗ್ಲಿಲ್ಲ. ಸ್ಟೋರ್ ರೂಮ್ನಲ್ಲಿ ಏನನ್ನು ನೋಡ್ಬೇಕೋ ಕೂಡ ಗೊತ್ತಾಗ್ಲಿಲ್ಲ. ಆದ್ರೆ ಸುರೇಶ್ ಮಾತ್ರ ಪ್ರತಿದಿನ ಆ ಕಡೆ ನೋಡುತ್ತಾ ಅವನು ಏನೋ ಯತ್ನಿಸುತ್ತಾ ಅವನ ನೀರು ತೊಡಗಿತ್ತು. ಅವನು ಹೇಳಿದ ಸಂಗೀತ ರೂಮ್ಗೆ ಹೋಗಿ ನೋಡ್ಕೊಂಡು ವಾಪಸ್ ಬರ್ತಾ ಇದ್ಲಷ್ಟೇ. ಅವಳ ಗಂಡ ಏನೋ ಹೇಳ್ಬೇಕು ಅಂದ್ಕೊಳ್ತಿದ್ದ. ಅದು ಮಾತ್ರ ಅವಳಿಗೆ ಅರ್ಥವಾಗದೆ ಸೈಲೆಂಟ್ ಆಗಿ ಇರ್ತಾ ಇದ್ಲು. ಈ ದಿನ ಮತ್ತೆ ಸುರೇಶ್ ಸ್ಟೋರ್ ರೂಮ್ನ ಕಡೆ ನೋಡುತ್ತಾ ಅವನು ಅಳ್ತಾ ಇದ್ದ. ಆ ದಿನ ಸುರೇಶ್ ಮಲಗಲಿಲ್ಲ, ಮಾತ್ರೆಗಳನ್ನು ಸಹ ಹಾಕೊಳ್ಳಿಲ್ಲ. ಅವನು ಸ್ಟೋರ್ ರೂಮ್ನತ್ತ ನೋಡುತ್ತಾ ಅಲ್ಲಿಗೆ ಹೋಗು ಎನ್ನುವಂತೆ ಸಿಗ್ನಲ್ ಮಾಡ್ತಿದ್ದ. ಈಗ ಬೇರೆ ದಾರಿ ಇಲ್ಲದೆ ಸಂಗೀತ ಸ್ಟೋರ್ ರೂಮ್ಗೆ ಹೋಗಿ, ನನ್ನ ಗಂಡ ಪ್ರತಿದಿನ ನನ್ನನ್ನು ಇಲ್ಲಿ ಏತಕ್ಕಾಗಿ ಕಳಿಸ್ತಾ ಇದ್ದಾನೆ, ಇಲ್ಲಿ ಆ ಥರದ್ದು ಏನಿದೆ ತಿಳ್ಕೋಬೇಕು ಎಂದು ಈಗ ಅವಳು ಸ್ಟೋರ್ ರೂಮ್ನಲ್ಲಿ ಹುಡುಕಾಡಲು ಶುರು ಮಾಡಿದ್ಲು. ಆದ್ರೆ ಸಂಗೀತಾಗೆ ಅಲ್ಲಿ ಏನೂ ಕಾಣಿಸ್ಲಿಲ್ಲ. ಈಗ ಬೇರೆ ದಾರಿ ಇಲ್ಲದೆ ಸಂಗೀತ ಅಲ್ಲೇ ನಿಂತು ಯೋಚಿಸ್ತಾ ಇದ್ಲು. ನನ್ನ ಗಂಡ ಪ್ರತಿದಿನ ಸ್ಟೋರ್ ರೂಮ್ಗೆ ಹೋಗ್ಲು ಹೇಳ್ತಾರೆ, ಪ್ರತಿದಿನ ಅವರು ಕಣ್ಣೀರ್ ಹಾಕ್ತಾರೆ, ಇಲ್ಲಿ ಈ ಡಬ್ಬಗಳನ್ನು ಬಿಟ್ಟು ಬೇರೆ ಏನಿಲ್ಲ, ಖಂಡಿತ ಏನೋ ಇರ್ಲೇಬೇಕು, ಅವರು ಸುಮ್ನೆ ನನ್ನನ್ನು ಇಲ್ಲಿಗೆ ಯಾಕೆ ಕಳಿಸ್ತಾರೆ ಎಂದು ಈಗ ಅವಳು ನಿಧಾನವಾಗಿ ಸ್ಟೋರ್ ರೂಮ್ ಅನ್ನು ಕ್ಲೀನ್ ಮಾಡತೊಡಗಿದ್ಲು. ಅಲ್ಲಿದ್ದ ಖಾಲಿ ಡಬ್ಬಗಳನ್ನು ಒಂದು ಮೂಲೆಗೆ ಹಾಕುತ್ತಾ ಎಲ್ಲವನ್ನು ಮಾರಬೇಕು ಅಂದ್ಕೊಳ್ತಾ ಇದ್ಲು. ಆಗ ಒಂದು ಡಬ್ಬ ಕೈ ಜಾರಿ ಕೆಳಗೆ ಬಿದ್ದಿತ್ತು. ಅದರಿಂದ ಕಂತೆ ಕಂತೆ ಹಣ ಕೆಳಗೆ ಬಿತ್ತು. ಆ ಹಳೆಯ ಡಬ್ಬಗಳ ತುಂಬಾ ಭಾರಿ ಮೊತ್ತದ ದುಡ್ಡಿತ್ತು. ಅದನ್ನು ನೋಡಿದ ಅವಳಿಗೆ ಶಾಕ್ ಆಗಿತ್ತು. ಅವಳ ಕಣ್ಣುಗಳನ್ನು ಅವಳಿಂದಲೇ ನಂಬಲಾಗ್ಲಿಲ್ಲ. ಯಾರಾದ್ರೂ ಈ ಖಾಲಿ ಡಬ್ಬಗಳಲ್ಲಿ ದುಡ್ಡು ಇಡ್ತಾರೆಯೇ ಅಂತ.
ತಕ್ಷಣ ಸಂಗೀತ ಹೊರಗೆ ಬಂದು, ಆ ದುಡ್ಡಿನ ಬಗ್ಗೆ ನೀವು ಹೇಳ್ತಾ ಇರೋದು ಹೌದು ಎಂದು ತಲೆ ಆಡಿಸಿದ ಸುರೇಶ್. ಈಗ ಸಂಗೀತಕ್ಕೆ ಏನು ಮಾಡಬೇಕೆಂದು ಅರ್ಥವಾಗ್ಲಿಲ್ಲ. ಅವಳಿಗೆ ಸ್ವಲ್ಪ ಭಯ ಕೂಡ ಆಗ್ತಿತ್ತು. ಸಂಗೀತ ಯಾವತ್ತೂ ಅಷ್ಟು ದುಡ್ಡನ್ನು ಒಮ್ಮೆಗೆ ನೋಡಿರ್ಲಿಲ್ಲ. ಯಾರಿಗಾದ್ರೂ ನಮ್ಮ ಮನೆಯಲ್ಲಿ ಇಷ್ಟು ದುಡ್ಡು ಇದೆ ಅಂತ ಗೊತ್ತಾದ್ರೆ ಹೇಗೆ ಎಂದು ಮನಸ್ಸಿನಲ್ಲಿಯೇ ಯೋಚಿಸ್ತಾ ಇದ್ಲು. ಅವಳ ಮನಸ್ಸಿನಲ್ಲಿ ಈಗ ಸಾವಿರ ಪ್ರಶ್ನೆಗಳು ಮೂಡ್ತಿದ್ವು. ಈಗ ಅದನ್ನು ನಾನು ಏನ್ ಮಾಡ್ಬೇಕು, ಯಾರ ಬಳಿ ಹೇಳ್ಬೇಕು ಎಂದು ಅವಳಿಗೆ ಏನೂ ಅರ್ಥವಾಗದೆ ಭಯ ಕೂಡ ಶುರುವಾಗಿತ್ತು. ಸಂಗೀತ ತುಂಬಾ ಯೋಚನೆ ಮಾಡಿದ್ಲು. ನಂತರ ಅವಳು ಒಂದು ನಿರ್ಧಾರಕ್ಕೆ ಬಂದಿದ್ಲು. ಎಲ್ಲವನ್ನು ಸರಿಯಾಗಿ ಜೋಡಿಸಿಟ್ಟು ಅಲ್ಲಿಂದ ಅವಳು ಈಗ ಸಿಟಿಗೆ ಬಂದು ಬಿಟ್ಟಿದ್ಲು. ದೊಡ್ಡ ಹಾಸ್ಪಿಟಲ್ಗೆ ಹೋಗಿ ತನ್ನ ಗಂಡನಿಗೆ ಟ್ರೀಟ್ಮೆಂಟ್ ಕೊಡಿಸಲು ಶುರು ಮಾಡಿದ್ಲು. ಎಷ್ಟೇ ದುಡ್ಡಾದ್ರೂ ಪರವಾಗಿಲ್ಲ ಅಂತ ಒಳ್ಳೆಯ ಟ್ರೀಟ್ಮೆಂಟ್ ಅನ್ನೇ ಕೊಡಿಸಿದ್ಲು. ಗಂಡನಿಗೆ ಬೇಗ ವಾಸಿಯಾಗಬೇಕು ಅಂತ ಅವಳಿಗೆ ಎಷ್ಟು ತೋಚಿತೋ ಅದೆಲ್ಲವನ್ನೂ ಮಾಡಿದ್ಲು. ತುಂಬಾ ಸಮಯದ ನಂತರ ಸುರೇಶ್ ಈಗ ಮೊದಲಿನಂತಾಗಿದ್ದ. ಸುರೇಶ್ನ ಆರೋಗ್ಯ ಈಗ ವಾಸಿಯಾಗತೊಡಗಿತ್ತು. ಈಗ ಅವನಿಗೆ ಸಂಗೀತಾಳನ್ನು ನೋಡಿ ಪ್ರೀತಿ ಮತ್ತು ಗೌರವ ಕೂಡ ಉಂಟಾಗಿತ್ತು. ಹೆಂಡತಿಯ ಕೈಯನ್ನು ಹಿಡಿದುಕೊಂಡು ಕಣ್ಣೀರು ಹಾಕ್ತಾ ಇದ್ದ. ಮೊಟ್ಟ ಮೊದಲನೆಯ ಬಾರಿಗೆ ಸಂಗೀತಾಳನ್ನು ನೋಡಿ ಅವಳ ಬಳಿ ಕ್ಷಮೆ ಕೇಳಿದ್ದ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು ಸಂಗೀತ, ನನ್ನ ತಪ್ಪುಗಳಿಗೆ ಯಾವುದೇ ಶಿಕ್ಷೆ ಕೊಟ್ಟರೂ ಕಡಿಮೆಯೇ. ನಾನು ನಿನ್ನನ್ನು ಎಷ್ಟೋ ಹಿಂಸಿಸಿದೆ, ಎಷ್ಟೋ ತೊಂದರೆ ಕೊಟ್ಟೆ. ನೀನು ತಿನ್ನುವ ಊಟಕ್ಕೂ ಸಹ ಲೆಕ್ಕ ಕೇಳಿದೆ. ನಿನಗೆ ಊಟ ಕೊಡದೆ ನಿನ್ನನ್ನು ಕೆಲಸಕ್ಕೆ ಕಳುಹಿಸಿದೆ. ಆದರೂ ನೀನು ನನ್ನನ್ನು ತುಂಬಾ ಚೆನ್ನಾಗಿ ನೋಡಿಕೊಂಡೆ. ಈ ದಿನ ನಾನು ಜೀವಂತವಾಗಿ ಇದ್ದೇನೆ ಎಂದರೆ ಅದು ಕೇವಲ ನಿನ್ನಿಂದಲೇ. ನೀನು ನನ್ನ ಪಾಲಿನ ದೇವತೆ. ಇನ್ನು ಮುಂದೆ ನನ್ನ ಸರ್ವಸ್ವವು ನೀನೇ. ನಿನ್ನನ್ನು ನಾನು ತುಂಬಾ ಚೆನ್ನಾಗಿ ನೋಡ್ಕೊಳ್ತೇನೆ. ಜೀವನದಲ್ಲಿ ನಿನಗೆ ಯಾವುದೇ ಕಷ್ಟ ಬರದ ಹಾಗೆ ನಾನು ನಿನ್ನನ್ನು ನೋಡ್ಕೊಳ್ತೇನೆ ಎಂದು ಸಂಗೀತಾಳ ಕೈಯನ್ನು ಹಿಡಿದುಕೊಂಡು ಅಳತೊಡಗಿದ್ದ. ಸಂಗೀತ ಗಂಡನ ಕಣ್ಣೀರನ್ನು ಒರೆಸುತ್ತಾ, ರೀ ನೀವು ಅಳಬೇಡಿ, ನಿಮಗೆ ನಾನಂದ್ರೆ ಸ್ವಲ್ಪ ಕೋಪ ಅಷ್ಟೇ, ಅದಕ್ಕೆ ನೀವು ನನ್ನ ಜೊತೆ ಆ ರೀತಿ ನಡೆದುಕೊಂಡಿದ್ರಿ. ಆದ್ರೆ ನನಗೆ ನೀವಂದ್ರೆ ಯಾವುದೇ ಕೋಪವಿಲ್ಲ, ನೀವಂದ್ರೆ ನನಗೆ ತುಂಬಾ ಇಷ್ಟ. ನೀವು ಈಗ ಸರಿ ಹೋಗಿದ್ದೀರಾ, ನಿಮ್ಮ ಆರೋಗ್ಯ ಈಗ ಚೆನ್ನಾಗಿದೆ, ಇನ್ನು ನನಗೆ ಬೇರೆ ಏನೂ ಬೇಕಾಗಿಲ್ಲ ಅಂತ ಹೇಳಿದ್ಲು. ಈಗ ಅವರಿಬ್ಬರು ತುಂಬಾ ಸಂತೋಷವಾಗಿ ಅವರ ಮನೆಗೆ ವಾಪಸ್ ಬಂದಿದ್ರು. ರೀ, ನಮಗೆ ಮಕ್ಕಳು ಇಲ್ಲ, ಇಷ್ಟೊಂದು ದುಡ್ಡಿನ ಅವಶ್ಯಕತೆ ಇಲ್ಲ. ನಿಮ್ಮ ಆರೋಗ್ಯಕ್ಕಾಗಿ ಇದರಲ್ಲಿ ಸ್ವಲ್ಪ ದುಡ್ಡನ್ನು ನಾನು ಬಳಸ್ಕೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪ ದುಡ್ಡನ್ನು ಯಾವುದಾದರೂ ಒಳ್ಳೆಯ ಕಾರ್ಯಕ್ರಮಕ್ಕೆ ಉಪಯೋಗಿಸಿ. ಯಾವುದಾದರೂ ವೃದ್ಧಾಶ್ರಮಕ್ಕೋ ಅನಾಥಾಶ್ರಮಕ್ಕೋ ಅಥವಾ ಬಡವರ ಮಕ್ಕಳ ಮದುವೆಗೋ ಯಾವುದಾದರೂ ಒಂದಕ್ಕೆ ಉಪಯೋಗಿಸೋಣ್ವಾ? ಆಗ ದೇವರು ದಯೆ ತೋರಿ ನಮಗೂ ಮಕ್ಕಳನ್ನು ಕೊಡುತ್ತಾರೇನೋ ಎಂದು ತನ್ನ ಗಂಡನಿಗೆ ಹೇಳಿದಾಗ ಸುರೇಶ್ ಕೂಡ ತುಂಬಾ ಸಂತೋಷಪಟ್ಟ. ಅವನ ಮನಸ್ಸಿನಲ್ಲಿ ಕೂಡ ಈಗ ಅದೇ ಮಾತಿತ್ತು. ಈಗ ಇಬ್ಬರು ಸೇರಿ ಆ ದುಡ್ಡಿನಿಂದ ಒಳ್ಳೆಯ ಕೆಲಸಗಳನ್ನು ಮಾಡಲು ಶುರು ಮಾಡಿದ್ರು. ತಮ್ಮ ಕೈಲಾದಷ್ಟು ಬಡವರಿಗೆ ಸಹಾಯ ಮಾಡಲು ಶುರು ಮಾಡಿದ್ರು. ಈಗ ಸುರೇಶ್ ಕೆಲಸಕ್ಕೆ ಹೋಗ್ತಿದ್ದ. ತನ್ನ ಹೆಂಡತಿಯ ಕೆಲಸವನ್ನು ಸಹ ಬಿಡಿಸಿ ಸಂಗೀತಾಳನ್ನು ತುಂಬಾ ಪ್ರೀತಿ ಮತ್ತು ಗೌರವದಿಂದ ನೋಡ್ಕೊಳ್ತಾ ಇದ್ದ. ಈಗ ಸುರೇಶ್ಗೆ ಎಲ್ಲವೂ ಸಂಗೀತಾಳೆ ಆಗಿದ್ಲು. ದೇವರ ಅನುಗ್ರಹದಿಂದ ಅವರಿಗೆ ಈಗ ಇಬ್ಬರು ಮುಗ್ಧಾದ ಮಕ್ಕಳು ಕೂಡ ಇದ್ದಾರೆ. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.